Kannada Janashree big impact story. Siddharoodha ಮಠದ ಧರ್ಮದರ್ಶಿಯ ಕಹಾನಿ ಬಿಚ್ಚಿಟ್ಟಿದ್ದ ಹಿನ್ನೆಲೆ ಸಿದ್ದನಗೌಡ ಪಾಟೀಲ ತಮ್ಮದೇ ಆದ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿದ್ದಾರೆ. ಭಕ್ತರಿಂದ ಲಕ್ಷಗಟ್ಟಲೆ ಹಣ ನುಂಗಿದ್ರು, ಇಷ್ಟೆಲ್ಲ ಪ್ರಕರಣಗಳಿದ್ರು, ಆರೂಢ ಮಠಕ್ಕೆ ಧಕ್ಕೆ ಮಾಡಿದ್ರು, ಯಾವುದೇ ರೀತಿ ತೊಂದರೆ ಆಗಿಲ್ಲ ಅನ್ನೋ ರೀತಿ ವಿಡಿಯೋದಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ವಿಡಿಯೋದಲ್ಲಿ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ, ಕೇಳೋಣ ಬನ್ನಿ.
ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಸದ್ಗುರು ಗುರುನಾಥಾರೂಢಾಯ ನಮಃ. ಓಂ ನಮಃ ಶಿವಾಯ. ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಫೆಬ್ರವರಿ ತಿಂಗಳಿನಲ್ಲಿ ಹರಿಹರ ನಗರಕ್ಕೆ ಆಗಮಿಸಿದಂಥ ನಮ್ಮ ಸದ್ಗುರು ಶ್ರೀ ಶ್ರೀ ಸಿದ್ಧಾರೂಢ ಸ್ವಾಮಿ ಜ್ಯೋತಿ ಯಾತ್ರೆಯು ಹರಿಹರದಲ್ಲಿ ವಾಸ್ತವ್ಯ ಮಾಡಿ ಒಂಬತ್ತನೇ ತಾರೀಕು ಬೆಳಗಿನ ಜಾವ ಎಂಟು ಮೂವತ್ತು ಗಂಟೆಗೆ ಹರಿಹರ ನಗರದಿಂದ ಮಾಕ್ನೂರು, ಮುದೇನೂರು, ನಾಗೇನಹಳ್ಳಿ, ಚಳಗೇರಿ ಮಾರ್ಗವಾಗಿ ಕವಲೆತ್ತು ಗ್ರಾಮಕ್ಕೆ ಬಂದು ಅಲ್ಲಿ ಮಂಗಳಾರತಿಯೊಂದಿಗೆ ಪ್ರಸಾದ ಸೇವಿಸಿ ನಂತರ ಒಡೆರಾಯನಹಳ್ಳಿ, ನಂತರ ಹುಲಿಕಟ್ಟಿ, ನದಿಹಳ್ಳಿ ಮಾರ್ಗವಾಗಿ ಐರಣಿ ಮಠಕ್ಕೆ ಹೋಗಿ ಐರಣಿ ಶ್ರೀಮಠದಲ್ಲಿ ಪೂಜೆಗೈದು ಮಹಾಮಂಗಳಾರತಿಯ ನಂತರ ಹಿರೇಬಿದಿರಿ ಗ್ರಾಮಕ್ಕೆ ತೆರಳಿ ಅದ್ದೂರಿ ಮೆರವಣಿಗೆ ಮುಖಾಂತರ ಜ್ಯೋತಿಯಾತ್ರೆ ಸಂಚರಿಸಿ ಐರಣಿ ಗ್ರಾಮಕ್ಕೆ ಬಂದು ಪುನಃ ಒಂಬತ್ತನೇ ರಾತ್ರಿ ಐರಣಿ ಶ್ರೀಮಠದಲ್ಲಿ ಜ್ಯೋತಿಯಾತ್ರೆ ವಾಸ್ತವ್ಯ ಮಾಡಿತು. ಪುನಃ ಬೆಳಗ್ಗೆ ಫೆಬ್ರವರಿ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಐರಣಿ ಹೊಳೆ ಮಠದಿಂದ ಕಂಡೇರಾಯನಹಳ್ಳಿ ಸದ್ಗುರು ಸಿದ್ಧಾರೂಢ ಮಠಕ್ಕೆ ಆಗಮಿಸಿ ಅಲ್ಲಿ ಮೆರವಣಿಗೆ ಮುಖಾಂತರ ಪೂಜೆ ಮಂಗಳಾರತಿಗೈದು ಎಲ್ಲ ನೆರೆದಂಥ ಭಕ್ತರ ಪ್ರಸಾದ ಸೇವೆ ಮಾಡಿದ ನಂತರ ಅಲ್ಲಿಂದ ಒಂದು ಸತ್ಸಂಗ ಕಾರ್ಯಕ್ರಮ ಮಾಡಿ ನಂತರ ಕರೂರು ಗ್ರಾಮಕ್ಕೆ ಬಂದು ಕರೂರಿಂದ ಮಣಕೂರು, ಮಣಕೂರಿಂದ ಕರೂರಿಂದ ಮುಷ್ಟೂರು, ಮುಷ್ಟೂರಿಂದ ಮಣಕೂರು, ಮಣಕೂರಿಂದ ಮಾಗೋಡು, ಮಾಗೋಡಿಂದ ರಾಣೆಬೆನ್ನೂರು ಗ್ರಾಮಕ್ಕೆ, ರಾಣೆಬೆನ್ನೂರು ನಗರಕ್ಕೆ ಜ್ಯೋತಿಯಾತ್ರೆ ಸಂಚರಿಸಿ ಹತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ರಾಣೆಬೆನ್ನೂರು ಎನ್ ವಿ ಪಟೇಲ್ ಹತ್ತಿರ ಸಿದ್ಧಾರೂಢ ನಗರದ ಸಿದ್ಧಾರೂಢ ಮಠದಿಂದ ಜ್ಯೋತಿ ಸಂಚರಿಸಿ ರಾಣೆಬೆನ್ನೂರು ನಗರದಾದ್ಯಂತ ಸಂಚರಿಸಿ ಪುನಃ ಬೆಳಕನಕೊಂಡ ಗ್ರಾಮಕ್ಕೆ ಹತ್ತನೇ ತಾರೀಕು ರಾತ್ರಿ ವಸತಿ ಮಾಡಿತು ನಮ್ಮ ಜ್ಯೋತಿಯಾತ್ರೆ. ಈ ಮೂರು ದಿನಗಳ ಜ್ಯೋತಿಯಾತ್ರೆಯ ಸಂಚರಿಸಿದಂಥ ಸಂದರ್ಭದೊಳಗೆ ನಾನು ಯಾವುದೇ ಭಕ್ತರಿಂದ ಕೂಡ ಒಂದೇ ಒಂದು ರೂಪಾಯಿ ಹಣವನ್ನು ನಾನು ಪಡೆದಿಲ್ಲ. ಯಾವುದೇ ಒಂದೇ ಒಂದು ರೂಪಾಯಿ ಪಡೆದು ನಾನು ಯಾವ ರೀತಿಯೂ ಕೂಡ ನನ್ನ ಸದ್ಗುರು ಸಿದ್ಧಾರೂಢರ ಮತ್ತು ಮಠದ ಮೂಲಧನಕ್ಕೆ ಧಕ್ಕೆ ಮಾಡಿಲ್ಲ. ಯಾಯ ಹರಿಹರ ನಗರದಿಂದ ಹಿಡಿದು ಯಾಯ ಗ್ರಾಮಗಳಲ್ಲಿ ಸಂಚರಿಸಿದಂಥ ಸಂದರ್ಭದಲ್ಲಿ ಯಾಯ ಭಕ್ತರು ಹಣವನ್ನು ದೇಣಿಗೆ ನೀಡಿದ್ರಲ್ಲ, ಆ ನೀಡಿದಂಥ ಎಲ್ಲ ಭಕ್ತರಿಗೂ ಕೂಡ ನಮ್ಮ ಜ್ಯೋತಿ ಯಾತ್ರೆ ಜೊತೆಗೆ ಬಂದಿರತಕ್ಕಂಥ ಕರಸೇವಕರು ರಸೀದಿಗಳನ್ನು ನೀಡಿದ್ದಾರೆ. ಮತ್ತು ನಮ್ಮ ಶ್ರೀಮಠದ ಜ್ಯೋತಿ ಯಾತ್ರೆಗೆ ಸ್ಕ್ಯಾನರನ್ನು ಕೂಡ, ಶ್ರೀಮಠದ ಸ್ಕ್ಯಾನರ್ ಕೂಡ ಅಳವಡಿಸಿದ್ರು. ಕೆಲವೊಬ್ಬರು ಸ್ಕ್ಯಾನ್ ಕೂಡ ಮಾಡಿದಂಥದ್ದು ಇರಬಹುದು. ಇನ್ನು ಜ್ಯೋತಿ ಯಾತ್ರೆಯ ವಾಹನಕ್ಕೆ ಎರಡು ಹುಂಡಿ ಕಾಣಿಕೆ ಪೆಟ್ಟಿಗೆಗಳನ್ನು ನಾವು ಕಟ್ಟಿದ್ವಿ, ಕಾಣಿಕೆ ಪೆಟ್ಟಿಗೆಗಳನ್ನು ಇಟ್ಟಿದ್ವಿ. ಆ ಕಾಣಿಕೆ ಪೆಟ್ಟಿಗೆಯಲ್ಲಿ ಕೂಡ ಹಣವನ್ನು ಹಾಕ್ಯಾರ. ಕಾಣಿಕೆ ಪೆಟ್ಟಿಗೆ ಹಣವನ್ನು ಮತ್ತು ಸ್ಕ್ಯಾನರ್ ಮುಖಾಂತರ ಹಣವನ್ನು ಕೂಡ ನಮ್ಮ ಮಠಕ್ಕೆ ದೇಣಿಗೆ ನೀಡ್ಯಾರ. ಇನ್ನು ನೇರವಾಗಿ ಜ್ಯೋತಿ ಯಾತ್ರೆಗೆ ಜೊತೆಗೆ ಬಂದಿರತಕ್ಕಂಥ ಕರಸೇವಕರಾಗಿರ್ತಕ್ಕಂಥ ಹಿರಿಯ ನಮ್ಮ ಶಂಕರಗೌಡ ಸಂಗಂದಿಯವರಿರ್ಬೋದು, ಪಾಳ್ಯದವರಿರ್ಬೋದು, ಮತ್ತು ನಮ್ಮ ಶ್ರೀಮಠದಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಸೇವೆಗೈದು ನಿವೃತ್ತಿ ಹೊಂದಿರತಕ್ಕಂಥ ಶಿವಶಿಂಪಿಯವರು ಕೂಡ ಇದ್ದರು. ಆ ರಸೀದಿ, ಜ್ಯೋತಿ ಯಾತ್ರೆ ರಸೀದಿ ಪುಸ್ತಕಗಳು ಅವರ ಕೈಯಲ್ಲೇ ಇದ್ವು. ನೇರವಾಗಿ ಅವರೇ ಹಣವನ್ನು ಜಮಾ ಮಾಡ್ಕೊಂಡು ಕೊಟ್ಟಿರ್ತಕ್ಕಂಥ ಭಕ್ತರಿಗೆ, ಯಾರು ಹಣವನ್ನು ಕೊಟ್ಟಿದ್ರಲ್ಲ ಆ ಭಕ್ತರಿಗೆ ರಸೀದಿ ಕೊಟ್ಟಾರ ಅವರು. ಇದರಲ್ಲಿ ನಾನು ರಸೀದಿ ಪುಸ್ತಕವೂ ನನ್ನ ಹತ್ರ ಇದ್ದಿಲ್ಲ, ಯಾವ ಭಕ್ತರೂ ಕೂಡ ನನ್ನ ಹತ್ರ ಭಕ್ತರ ಅಂತ ನಾನು ಹಣವನ್ನು ಪಡೆದಿಲ್ಲ. ನೇರವಾಗಿ ಅವರೇ ನಮ್ಮ ಶ್ರೀಮಠದ ಜ್ಯೋತಿ ಯಾತ್ರೆ ವಾಹನ ಜೊತೆ ಬಂದಿರತಕ್ಕಂಥ ಕರಸೇವಕರ ಈತ ಎಲ್ಲ ಹಣವನ್ನು ಪಡೆದುಕೊಂಡು ರಸೀದಿ ಕೊಟ್ಟಾರ. ಎಲ್ಲ ಎಷ್ಟು ಹಳ್ಳಿಗಳಲ್ಲಿ ಸಂಚರಿಸಿದ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹಣವನ್ನು ಯಾವ ಭಕ್ತರು ಕೊಟ್ಟರ ಎಲ್ಲ ರಸೀದಿ ಕೂಡ ನಮ್ಮ ಆಫೀಸಿನ ಕಡತದಲ್ಲಿ, ನಮ್ಮ ಶ್ರೀ ಹುಬ್ಬಳ್ಳಿ ಶ್ರೀಮಠದ ಆಫೀಸಿನ ಕಡತದಲ್ಲಿ ಅದಾವು. ಅಗತ್ಯ ಬಿದ್ದರೆ ನಾನು ಬಂದು ಪ್ರೆಸ್ ಮೀಟ್ ತಮ್ಮೆದುರು ಮಾಧ್ಯಮದ ಎಲ್ಲ ದಾಖಲೆಗಳನ್ನು ಕೊಟ್ಟು ನಾನು ದಾಖಲೆಗಳನ್ನು ಹಾಜರು ಮಾಡ್ತೀನಿ. ಕೆಲವು ಭಕ್ತಾದಿಗಳು ಹುಂಡಿಗೆ ಹಣ ಹಾಕ್ಯಾರ, ಕೆಲವೊಬ್ಬರು ಸ್ಕ್ಯಾನ್ ಮಾಡ್ಯಾರ, ಇನ್ನು ಕೆಲವೊಬ್ಬರು ದೇಣಿಗೆ ಕೊಟ್ಟು ರಸೀದಿ ತಗೊಂಡಾರ. ಇಷ್ಟು ಹೊರತುಪಡಿಸಿದ್ರೆ ನಾನು ಯಾರಿಂದನೂ ಒಂದು ರೂಪಾಯಿ ಹಣವನ್ನು ನಾನು ಪಡೆದುಕೊಂಡಿಲ್ಲ. ನಾನು ಹಣವನ್ನು ದುರುಪಯೋಗ ಮಾಡ್ಕೊಂಡಿನಿ ಅಂತ ಕೆಲವು ಭಕ್ತರೇನು ಆರೋಪ ಮಾಡಿರಲ್ಲ. ಇದು ಶುದ್ಧ ಸುಳ್ಳು, ಸತ್ಯಕ್ಕೆ ದೂರವಾದ ಸಂಗತಿ. ನನ್ನ ತೇಜೋವಧೆ ಮಾಡಲಿಕ್ಕೆ, ನನ್ನ ಹೆಸರಿಗೆ ಕಳಂಕ ತರಲಿಕ್ಕೆ, ಜೊತೆಗೆ ನಮ್ಮ ಮಠಕ್ಕೂ ಕೂಡ ಕೆಟ್ಟ ಹೆಸರು ತರಂಥ ಒಂದು ಕೆಲಸವನ್ನು ಕೆಲವು ಭಕ್ತಾದಿಗಳು ಮಾಡ್ತಾ ಇದ್ದಾರೆ.
ಜೊತೆಗೆ ಅವ್ರು ಯಾಕೆ ಈ ಕೆಲಸ ಮಾಡ್ತಾರೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಹದಿನಾಲ್ಕರಂದು ನೂತನ ಸಮಿತಿ ರಚನೆ ಆದಂಥ ಸಂದರ್ಭದಲ್ಲಿ ಅವರು ಕೂಡ ಧರ್ಮದರ್ಶಿ ಆಗ್ಬೇಕಂತ ಅರ್ಜಿ ಹುದ್ದೆ ಹಾಕಿದ್ರು. ಎರಡೆರಡು ಮೂರು ಬಾರಿ ಅರ್ಜಿ ಹಾಕಿದ್ರು ಕೂಡ ಅವ್ರು ಆಗಿಲ್ಲ. ನಾನು ಶ್ರೀಮಠದ ಪಾಠಶಾಲೆಯ ಮಗುವಾಗಿದ್ಕೊಂಡು ತೊಂಬತ್ಮೂರರಿಂದ ತೊಂಬತ್ತಾರು ಮೂರು ವರ್ಷಗಳು ಪಾಠಶಾಲೆ ಮಗುವಾಗಿದ್ದೆ. ಅಲ್ಲಿ ನಾನು ಸೇವೆ ಮಾಡಿದ್ದೆ. ನಾನು ಅರ್ಜಿ ಹಾಕಿದೆ, ನನ್ನನ್ನು ಧರ್ಮದರ್ಶಿಗಳನ್ನಾಗಿ ಆಯ್ಕೆ ಮಾಡಿದರು. ಪ್ರಾಮಾಣಿಕವಾಗಿ ನಾನು ಸೇವೆ ಮಾಡ್ಕೊಂತ ಬಂದೀನಿ. ನಾನು ಯಾವುದೂ ಕೂಡ ನನ್ನ ಮಠದ ಹೆಸರಿಗೆ ಕಳಂಕ ತರ್ತಕ್ಕಂಥ ಯಾವ ಕೆಲಸನೂ ನಾನು ಮಾಡಿಲ್ಲ. ಈ ದುರ್ ಈ ರೀತಿ ಒಂದು ಹೊಟ್ಟೆ ಕಿಚ್ಚಿನ ಭಾವನೆ ಇಟ್ಕೊಂಡು ಕೆಲವರು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಸುಳ್ಳು ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತ ನಾನು ಈ ಮೂಲಕ ಹೇಳ್ತೇನೆ.
ನೋಡಿದ್ರಲ್ಲ, ಇಷ್ಟೆಲ್ಲ ಪ್ರಕರಣ ಇದ್ರೂ ನನ್ನ ಮೇಲೆ ಯಾವುದೇ ತಪ್ಪಿಲ್ಲ ಅಂತ ಸಿದ್ದನಗೌಡ ಪಾಟೀಲ್ ಹೇಳ್ತಿದ್ದಾರೆ. ಆದ್ರೆ ಇವರ ಮಾತಿಗೆ ಪೊಲೀಸ್ ತನಿಖೆ ಎಷ್ಟರ ಮಟ್ಟಿಗೆ ಸೂಕ್ಷ್ಮವಾಗಿ ತಿಳಿದುಕೊಂಡು ತನಿಖೆ ಮುಂದುವರಿಸುತ್ತದೆ ಎನ್ನುವುದನ್ನ ಕಾದು ನೋಡಬೇಕಿದೆ. Bureau report, Kannada Janashree news, Hubballi.
ನಮಸ್ಕಾರ Kannada Janashree ವೀಕ್ಷಕರೇ, ಈ ಪೂರ್ತಿ ವಿಡಿಯೋ ನೋಡಲು ಆಂಡ್ರಾಯ್ಡ್ ಆ್ಯಪಲ್ಲಿ Kannada Janashree ಎಂದು ಟೈಪ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಿ. Kannada Janashree ಆ್ಯಪ್ ಡೌನ್ಲೋಡ್ ಮಾಡಿದ ಮೇಲೆ ನಿಮಗೆ ಈ ಥರ ಬರುತ್ತೆ. ಈ Kannada Janashree ಆ್ಯಪಲ್ಲಿ ನೀವು ಎಲ್ಲ ಪೂರ್ತಿ ವಿಡಿಯೋಗಳನ್ನು ನೋಡಬಹುದು. ಈ ನಮ್ಮ ಕ್ರೈಮ್ ಲೋಕದ ಕನ್ನಡಿಯ ಕ್ರೈಮ್ ಭರಿತ ಸುದ್ದಿಗಳನ್ನು ನೋಡಲು Kannada Janashree ಆ್ಯಪನ್ನು ಡೌನ್ಲೋಡ್ ಮಾಡಿ.